ನೋಡಪ್ಪ, ನಿಮ್ಮ ಅಕ್ಕನ್ ಗಂಡ್ ಕರ್ಕ ಬಾ ಅಂತ ಹೇಳಿದಲ್ಲಪ್ಪ, ಕರ್ಕ ಬಂದಿದ್ದೀನಿ. ಮಂಡ್ಯಕ್ಕೆ ತುಂಬಾ ಜಮೀನ್ದಾರು ಕಣಪ್ಪ, ದೊಡ್ಡ ಕುಳ, ಆಸ್ತಿ ಎಲ್ಲ ಜೋರಾಗಿದೆ. ನೋಡ್, ನಿಮ್ಮ ಅಕ್ಕನ್ ಓಕೆನ ಹಂಗೆ ಕೇಳಪ್ಪ, ಇಷ್ಟ ಆಯ್ತಾ?
ಓ ಹೌದಾ, ಸರಿ ಕೇಳ್ತೀನಿ ರೀ. ಏನಕ್ಕ ಹುಡ್ಗ ಓಕೆನಾ ನಿನ್ಗೆ?
ಕರಿಮಣಿ ಮಾಲೀಕ ನೀನಲ್ಲ.
ನೋಡಪ್ಪ, ಮೊನ್ನೆ ಜಮೀನ್ದಾರ್ ಕರ್ಕ ಬಂದಿದ್ನಲ್ಲ, ಬೇಡ ಅಂದ್ರಲ್ಲ, ಈಗ ಒಳ್ಳೆ ಬಿಸ್ನೆಸ್ ಮ್ಯಾನ್ ಕರ್ಕ ಬಂದಿದ್ದೀನಿ ಕಣಪ್ಪ. ಕೋಟಿ ಕೋಟಿ ಕೂಡ ತುಂಬಾ ದುಡ್ಡು ಸಂಪಾದನೆ ಮಾಡ್ತಾರ, ಕೋಟಿ ಇದೆ. ಇವ್ ನಿಮ್ಮ ಅಕ್ಕನ್ ಓಕೆ ಹಂಗೆ ಕೇಳಪ್ಪ.
ಓ ಹೌದಾ, ಸರಿ ಸರಿ ಕೇಳ್ತೀನಿ ರೀ. ನೋಡಕ್ಕ ಬಿಸ್ನೆಸ್ ಮ್ಯಾನ್ ಅಂತೆ, ಹುಡ್ಗ ಓಕೆನಾ?
ಕರಿಮಣಿ ಮಾಲೀಕ ನೀನಲ್ಲ.
ನೋಡಪ್ಪ, ನೆನ್ನೆ ಬಿಸ್ನೆಸ್ ಮ್ಯಾನ್ ಕರ್ಕ ಬಂದೆ, ಅದನ್ನು ಒಪ್ಕಲಿಲ್ಲ ನೀವು. ಇವಾಗ ಡಾಕ್ಟರ್ ಕರ್ಕ ಬಂದಿದ್ದೀನಿ, ಒಳ್ಳೆ ಕೈಗುಣ ಅದ ಕಣಪ್ಪ. ಪೇಷಂಟ್ ಎಲ್ಲ ಅವ್ರ ಹತ್ರನೇ ಹೋಗೋದು, ಒಳ್ಳೆ ಸಂಪಾದನೆ ಮಾಡ್ತಾರ. ನಿಮ್ಮ ಅಕ್ಕನ್ ಈ ಹುಡ್ಗನಾರ ಓಕೆನ ಹೆಂಗ್ ಕೇಳಿ ನೋಡಪ್ಪ.
ಓ ಹೌದಾ, ಇರಿ ಕೇಳ್ತೀನಿ. ನೋಡಕ್ಕ ಡಾಕ್ಟರ್ ಅಂತೆ, ಈ ಹುಡ್ಗನಾದ್ರೂ ಓಕೆನಾ?
ಕರಿಮಣಿ ಮಾಲೀಕ ನೀನಲ್ಲ.
ನೋಡಪ್ಪ, ಮೊನ್ನೆ ಡಾಕ್ಟರ್ ಕರ್ಕ ಬಂದಿದ್ದೆ, ಅವ್ರನ್ನು ಬೇಡ ಅಂತಂದ್ರಿ. ಇವಾಗ ಸಾಫ್ಟ್ವೇರ್ ಇಂಜಿನಿಯರ್ ಕರ್ಕ ಬಂದಿದ್ದೀನಿ, ತಿಂಗ್ಳಿಗ್ ಒಂದ್ ಲಕ್ಷ ಸಂಬಳ ಕಣಪ್ಪ. ಈ ಹುಡ್ಗನಾರ ಓಕೆನ ಹೆಂಗೆ ಕೇಳಿ ನೋಡ್ರಿ ನಿಮ್ಮ ಅಕ್ಕನ.
ಓ ಹೌದಾ, ಇರಿ ಕೇಳ್ತೀನಿ. ಅಕ್ಕೋ ಸಾಫ್ಟ್ವೇರ್ ಇಂಜಿನಿಯರ್ ಅಂತೆ, ಈ ಹುಡ್ಗನಾದ್ರೂ ಓಕೆನಾ?
ಕರಿಮಣಿ ಮಾಲೀಕ ನೀನಲ್ಲ.
ಅವ್ರು ಕೊಟ್ಟಿರೋ ಹಣ ಸಹಾಯದಿಂದ ಇಷ್ಟು ಜನ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ. ಸೊ ನಿಜವಾಗ್ಲೂ ಹೇಳ್ತೀನಿ, ನೀವು.
ನೋಡಪ್ಪ, ಮೊನ್ನೆ ಸಾಫ್ಟ್ವೇರ್ ಇಂಜಿನಿಯರ್ ಕರ್ಕ ಬಂದೆ, ನಿಮ್ಮ ಅಕ್ಕ ಆ ಹುಡ್ಗನ್ ಒಪ್ಲಿಲ್ಲ. ಇವಾಗ ಡೈರೆಕ್ಟ್ ಕರ್ಕ ಬಂದಿದ್ದೀನಿ, ತುಂಬಾ ಸಂಪಾದನೆ ಮಾಡ್ತಾರ ಕಣಪ್ಪ. ಅದೇ ಧಾರಾವಾಹಿ ಫಿಲಂ ತೆಗಿತಾರಲ್ಲ, ಅದೇ ದೊಡ್ಡ ಗೌರಿ ಧಾರಾವಾಹಿ ತೆಗ್ದಿದ್ರಲ್ಲ ಹತ್ತು ವರ್ಷ, ಅವ್ರೇ ಕಣಪ್ಪ ಇವ್ರು. ಈ ಹುಡುಗನಾರ ನಿಮ್ಮ ಅಕ್ಕ ಒಪ್ಕೋತಾಳೆ ಹೆಂಗ್ ಕೇಳ್ ನೋಡಪ್ಪ.
ಏನು ದೊಡ್ಡ ಗೋರಿ ಸೀರಿಯಲ್ ಡೈರೆಕ್ಟರ್? ಅಯ್ಯೋ ಸರ್, ನಾನು ನಿಮ್ ದೊಡ್ಡ ಫ್ಯಾನ್ ಸರ್. ನಿಮ್ ದೊಡ್ಡ ಗೋರಿ ಸೀರಿಯಲ್ ಅದು ನಾನು ತುಂಬಾ ಮಿಸ್ ಮಾಡದೆ ನೋಡ್ತಾ ಇದ್ದೆ ಸರ್. ಆ ದೊಡ್ಡ ಗೋರಿ ಸೀರಿಯಲ್ ಅಲ್ಲಿ ಎರಡು ವರ್ಷ ಒಳ್ಳೆ ಪ್ರೆಸೆಂಟ್ ಮಾಡ್ಸಿದ್ರಲ್ಲ ಸರ್, ನಿಮ್ ತರ ಯಾರಾದ್ರೂ ಮಾಡ್ಸಕ್ಕಾಗುತ್ತಾ? ಗ್ರೇಟ್ ಬಿಡಿ ಸರ್. ಅಕ್ಕ ನೋಡಕ್ಕ ಡೈರೆಕ್ಟರ್ ಅಂತೆ, ಈ ಹುಡ್ಗನಾದ್ರೂ ಓಕೆನಾ ನಿನ್ಗೆ?
ಕರಿಮಣಿ ಮಾಲೀಕ ನೀನಲ್ಲ.
ನೋಡಪ್ಪ, ನಾನು ಹುಡ್ಗನ್ ಕರ್ಕೊಂಬಂದ್ ಕರ್ಕೊಂಬಂದ್ ಸಾಕಾಯ್ತು ಕಣಪ್ಪ. ನಿಮ್ಮ ಅಕ್ಕ ಯಾವ ಹುಡ್ಗುನು ಒಪ್ತಾ ಇಲ್ಲ. ಈಗ ಈ ಹುಡ್ಗನ್ ಕರ್ಕೊ ಬಂದಿದ್ದೀನಿ, ಇನ್ ಯಾವ ಹುಡ್ಗನ್ನು ನಾನ್ ಕರ್ಕೊ ಬರೋದಿಲ್ಲ. ಈ ಹುಡ್ಗನಾರ ನಿಮ್ಮ ಅಕ್ಕ ಒಪ್ಕೋತಾಳ ಒಪ್ಕೋದಿಲ್ಲ ಕೇಳಪ್ಪ.
ಓ ಸರಿ ಸರಿ ಆಂಟಿ. ಹೌದು, ಈ ಹುಡ್ಗ ಏನ್ ಕೆಲಸ ಮಾಡ್ತಾರೆ?
ಈ ಹುಡುಗನ ಹೆಸರು ರಾಹುಲ್ ಅಂತ ಕಣಪ್ಪ, ಬೆಳ್ಳುಳ್ಳಿ ಕಬಾಬ್ ಅಂಗಡಿ ಇಟ್ಟವನ ಕಣಪ್ಪ.
ಕರಿಮಣಿ ಮಾಲೀಕ.
ಆಹಾ, ಪಂಡ ಚಡ್ಡ ಪಂಡ. ಆಹಾ.
ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ವಿಡಿಯೋಸ್ ನೋಡ್ತಾರಲ್ಲ ಅವ್ರುಗಳು ನಮಗೆ ಒಂದು ಡೊನೇಟ್ ಮಾಡಿರೋಂಥ ಅಮೌಂಟ್ ಇದು. ಸೊ ಅವ್ರುಗಳಿಗೆ ಏನ್ ಇಷ್ಟ ಹೇಳಕ್ ಇಷ್ಟಪಡ್ತೀರಾ ನೀವು? ನಮ್ಮ ವಿಡಿಯೋಸ್ ನೋಡ್ತಾ ಇರೋ ಜನಗಳಿಗೆ ಒಂದ್ ರೂಪಾಯಿಯಿಂದ ಸಾವಿರ ರೂಪಾಯಿವರೆಗೂ ಕೊಟ್ಟಿರೋರು ಇದ್ದಾರೆ.
ಒಂದೊಂದ್ ರೂಪಾಯಿ ಕೊಟ್ಟಿರೋರು ಇದಾರೆ ಪಾಪ.
ಸೊ ನಾವು ಅಂದ್ರೆ ಆಕ್ಚುಲಿ ಇವಾಗ ನಾವು ನಿಮ್ಮಷ್ಟು ದೊಡ್ಡ ಸೇವೆ ಮಾಡಕ್ಕಾಗಲ್ಲ. ಸೊ ನಿಮ್ ತರ ಸೇವೆಗಳು ಮಾಡ್ತಿರೋರಿಗೆ ನಮ್ ಕಡೆಯಿಂದ ಒಳ್ಳೆ ಅಳಿಲ್ ಸೇವೆ ಆಗ್ಲಿ, ನಮ್ಮ ವಿಡಿಯೋಗಳು ನೋಡ್ತಾ ಇರೋ ಜನಗಳಿಂದ ಒಂದು ಅಳಿಲ್ ಸೇವೆ ಆಗುತ್ತೆ. ನಾವೊಂದು ಕಾಲ್ ತಗೊಂಡು ಸೊ ಅವ್ರ ಹತ್ರ ನಾವು ಒಂದು ಡೊನೇಷನ್ ಕಲೆಕ್ಟ್ ಮಾಡಿ ನಿಮ್ಮಂತ ದೊಡ್ಡ ದೊಡ್ಡ ಸೇವೆ ಮಾಡ್ತಿರೋರು ಕೊಟ್ಟಿದ್ದೀವಿ ಕೊಡ್ತಾ ಇದೀವಿ. ಸೊ ನಮಗೆ ಸಪೋರ್ಟ್ ಮಾಡಿರೋ ನಮ್ಮ ವ್ಯೂವರ್ಸ್ಗಳಿಗೆ ನಿಮ್ ಕಡೆಯಿಂದ ಒಂದು ಮಾತು ಹೇಳ್ಬೇಕು.
ಸೊ ಖಂಡಿತವಾಗ್ಲೂ ಅಣ್ಣ, ಯಾಕಂತಂದ್ರೆ ಇವಾಗ ಅವರು ಕೂಡ ನಮ್ಗೆ ದೇವ್ರೆ. ಇವತ್ತು ಈಗ ಅವ್ರು ಕೊಟ್ಟಿರೋ ಹಣ ಸಹಾಯದಿಂದ ಇಷ್ಟು ಜನ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ. ಸೊ ನಿಜವಾಗ್ಲೂ ಹೇಳ್ತೀನಿ, ನೀವು ತಗೊಂಡೋಗಿ ಒಂದು ಉಂಡಿಗೆ ಹಾಕಿಲ್ಲ, ಸೊ ನಿಜವಾಗ್ಲೂ ಹಸಿದವ್ರ ಹೊಟ್ಟೆಗೆ ಅನ್ನನ ಹಾಕಿದ್ದೀರಾ. ಸೊ ಇದೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಖಂಡಿತವಾಗ್ಲೂ ಹೇಳ್ತೀನಿ, ನೀವೇನು ಯಾವುದೇ ದೊಡ್ಡ ದೇವ್ರ ಹತ್ರ ಹೋಗಕ್ ಹೋಗ್ಬೇಡಿ, ಖಂಡಿತವಾಗ್ಲೂ ಆ ದೇವ್ರು ನಿಮ್ಮ ಹತ್ರ ಹುಡ್ಕೊಂಬರ್ತಾನೆ. ಯಾಕಂದ್ರೆ ಇವರ ಹೊಟ್ಟೆಯಲ್ಲಿ ದೇವ್ರು ಇರ್ತಾನೆ. ಯಾಕಂದ್ರೆ ಹಸ್ಕೊಂಡಿರ್ತಾರೆ ರಸ್ತೆಯಲ್ಲಿದ್ದಾಗ, ಎಷ್ಟೋ ವಾರಗಟ್ಟಿ ಉಪವಾಸ ಮಾಡ್ಕೊಂಡಿರ್ತಾರೆ, ಅವ್ರನ್ನ ಕರ್ಕೊಂಬಂದು ನಾವು ಸಾಕ್ತಿದ್ದೀರಿ. ಅಂತ ಹೊಟ್ಟೆಗೆ ನೀವು ಊಟ ಹಾಕೋ ಕೆಲಸ ಮಾಡಿದ್ದೀರಾ. ಖಂಡಿತವಾಗ್ಲೂ ದೇವ್ರು ನಿಮ್ಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಒಳ್ಳೇದ್ ಮಾಡಿ.